ಈ 2026 ಧನುಸ್ಸು ರಾಶಿಗೆ ವರ್ಷ ಭವಿಷ್ಯ ಹೇಗಿದೆ ಅಂತಕ್ಕಂಥದ್ದನ್ನು ನಾವು ನೋಡೋಣ. ಧನುಸ್ಸು ರಾಶಿಗೆ ಅಧಿಪತಿ ಗುರು, ಗುರುವಿಗೆ ಅಧಿದೇವತೆ ದಕ್ಷಿಣಾಮೂರ್ತಿ. ಆದರೆ ಈ ಧನುಸ್ಸು ರಾಶಿಯವರಿಗೆ ಸ್ವಲ್ಪ ಮಾನಸಿಕ ನೆಮ್ಮದಿ ಅಂತಕ್ಕಂಥದ್ದು ಲಭ್ಯವಾಗುತ್ತೆ ಈ ವರ್ಷದಲ್ಲಿ. ಸಾಧನೆಗಳಾಗ್ತಕ್ಕಂಥದ್ದು ಕೂಡ ಕಂಡು ಬರುತ್ತೆ. ಯಾರ್ಯಾರು ಆಧ್ಯಾತ್ಮಿಕತೆಯನ್ನ ಇಟ್ಕೊಂಡಿದ್ದೀರೋ ಅಂಥವರಿಗೆ ಹಿರಿಯರ ಬೆಂಬಲ ಅಂತಕ್ಕಂಥದ್ದು ಪ್ರಾಪ್ತಿಯಾಗತ್ತೆ. ನಿಮ್ಮ ಪ್ರತಿಭೆಗೆ ತಕ್ಕ ಫಲ ಅಂತಕ್ಕಂಥದ್ದು ಲಭ್ಯವಾಗತ್ತೆ. ಆತ್ಮೀಯರು ನಿಮಗೆ ಸಹಾಯವನ್ನು ಮಾಡ್ತಕ್ಕಂಥ ಒಂದು ವರ್ಷವಾಗತ್ತೆ. ಈ ಪರಾಭವ ಸಂವತ್ಸರದಲ್ಲಿ ಸಾಮಾಜಿಕ ಕಾರ್ಯಗಳಲ್ಲಿ ಭಾಗಿಯಾಗ್ತೀರಾ, ಸನ್ಮಾನಗಳಾಗತ್ತೆ, ಕೀರ್ತಿ ವೃದ್ಧಿಗಳಾಗತ್ತೆ. ನಿಮ್ಮ ಭಾವನೆಗಳನ್ನ ಬೇರೆಯವರು ಅರ್ಥ ಮಾಡ್ಕೊಳ್ತಕ್ಕಂಥ ಪರಿಸ್ಥಿತಿ ಇರುತ್ತೆ. ಆದರೆ ನೀವು ಕೂಡ ನಿಮ್ಮ ನಿಮ್ಮ ಮಕ್ಕಳ ಭಾವನೆಗಳನ್ನ ಅರ್ಥ ಮಾಡ್ಕೊಳ್ತಕ್ಕಂಥ ಕೆಲಸವನ್ನ ಮಾಡಿ. ಎಷ್ಟೇ ಒತ್ತಡ ಬಂದರೂ ಕೂಡ ವಿವೇಚನೆ ಕಳ್ಕೋಬೇಡಿ, ಶಾಂತ ರೀತಿಯಿಂದ ವರ್ತಿಸಿ. ಯಾರಾದರೂ ಒಂದು ಕೆನ್ನೆಗೊಡೆದ್ರೆ ಮತ್ತೊಂದು ಕೆನ್ನೆಯನ್ನ ತೋರಿಸಿ, ಅಪ್ಪ ಇದಕ್ಕೆ ಯಾಕೆ ಬಿಟ್ಟಿದೀಯಾ, ಇದಕ್ಕೂ ಹೊಡೆದು ಬಿಡಪ್ಪ ಅಂತ ಹೇಳಿ. ಅಂದರೆ ಶಾಂತ ರೀತಿಯಿಂದ ನೀವು ಇದ್ದರೆ, ವರ್ತಿಸಿದರೆ ಕೆಲಸ ಕಾರ್ಯಗಳು ಬಹಳಷ್ಟು ಅನುಕೂಲಗಳಾಗ್ತಕ್ಕಂಥ ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಕಂಡುಬರುತ್ತೆ. ನಿಮ್ಮ ಶ್ರಮಕ್ಕೆ ತಕ್ಕ ಫಲ ಅಂತಕ್ಕಂಥದ್ದು ಬರುತ್ತೆ. ಕುಟುಂಬದ ಸದಸ್ಯರ ಬೆಂಬಲ, ನೂತನ ಉದ್ಯೋಗವೂ ಕೂಡ ಪ್ರಾಪ್ತಿಯಾಗತ್ತೆ. ದೂರ ಪ್ರಯಾಣಗಳನ್ನು ಹೆಚ್ಚಾಗಿ ಮಾಡ್ತೀರಾ, ಅಷ್ಟೇ ಖರ್ಚನ್ನು ಕೂಡ ಮಾಡ್ಕೋತೀರಾ. ತೀರ್ಥಯಾತ್ರಾ ದರ್ಶನವನ್ನು ಮಾಡ್ತಕ್ಕಂಥ ಒಂದು ಶುಭ ಯೋಗಗಳು, ಹೆಚ್ಚಾಗಿ ತೀರ್ಥ ದರ್ಶನವನ್ನು ಮಾಡ್ತೀರಾ ಅಂತ ಒಂದು ಶುಭ ಯೋಗ ನೋಡಿ. ತೀರ್ಥಯಾತ್ರೆಯನ್ನ ಮಾಡ್ಲಿಕ್ಕೂ ಕೂಡ ಯೋಗ ಅಂತಕ್ಕಂಥದ್ದು ಬೇಕು, ಋಣ ಅಂತಕ್ಕಂಥದ್ದು ಬೇಕು. ಅಂತ ಒಂದು ಋಣ, ಅಂತ ಒಂದು ಯೋಗ, ಅಂತ ಗ್ರಹಗಳ ಬಲ ನಿಮಗೆ ಪ್ರಾಪ್ತಿಯಾಗತ್ತೆ. ದಾನ ಧರ್ಮಗಳನ್ನು ಕೂಡ ಹೆಚ್ಚಾಗಿ ಮಾಡ್ತೀರಾ. ತೀರ್ಥಕ್ಷೇತ್ರದಲ್ಲಿ ದಾನ ಧರ್ಮಗಳು, ಪೂಜಾ ಕೈಂಕರ್ಯಗಳನ್ನು ಮಾಡ್ತೀರಾ. ಊರೂರು ಸುತ್ತಾಡ್ತಕ್ಕಂಥದ್ದಾಗತ್ತೆ. ಆದರೆ ಮನಸ್ಸಿನಲ್ಲಿ ಏನೋ ಒಂದು ರೀತಿಯ ಭೀತಿ, ಏನೋ ಆಗೋಗ್ಬಿಡುತ್ತೆ, ಏನೋ ಒಂದು ಭೀತಿ, ಏನೋ ಆಗೋಗ್ಬಿಡುತ್ತೆ, ಏನಾಗುತ್ತೋ ಏನೋ. ಆದರೆ ನಾನು ನಿಮಗೆ ಕಿವಿ ಮಾತನ್ನ ಹೇಳ್ತಕ್ಕಂಥದ್ದಿಷ್ಟೇ, ಆದಷ್ಟು ಒಳ್ಳೆಯದನ್ನ ಮಾತಾಡಿ, ಒಳ್ಳೆಯದನ್ನ ನುಡಿಯಿರಿ. ಮೇಲೆ ಹಸ್ತು ದೇವತೆಗಳು ಅಂತಕ್ಕಂಥವರು ಸಂಚಾರವನ್ನು ಮಾಡ್ತಾ ಇರ್ತಾರೆ, ಅಸ್ತು ಅಂದು ಬಿಡ್ತಾರೆ. ಕೆಟ್ಟ ಕೆಟ್ಟ ವಿಚಾರಗಳನ್ನು ಮಾತಾಡಬೇಡಿ. ಸ್ವಲ್ಪ ಆರೋಗ್ಯದ ಕಡೆ ಗಮನವನ್ನು ಹರಿಸಿ. ಈಗಾಗಲೇ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸಗಳನ್ನು ನೀವು ನೋಡ್ತಾ ಇದ್ದೀರಾ, ಹೌದಲ್ವಾ? ಆರೋಗ್ಯದ ಕಡೆ ಗಮನವನ್ನು ಹರಿಸಿ. ಉಸಿರಾಟದ ತೊಂದರೆ ಅಥವಾ ಕಿಡ್ನಿ ಸ್ಟೋನ್ ಅಥವಾ ಕಿಡ್ನಿ ಆಪರೇಷನ್ ಇಂಥ ಒಂದು ಉದರ ಬಾಧೆಗೆ ಸಂಬಂಧಿಸಿರ್ತಕ್ಕಂಥ ರೋಗಗಳಿಂದ ಅನುಭವಿಸ್ತಕ್ಕಂಥದ್ದು. ಅದರಲ್ಲೂ ನಿಮಗೆ ಗುರು ಬಲಹೀನನಾಗಿದ್ದರೆ ಆಪರೇಷನ್ ಆಗ್ತಕ್ಕಂಥ ಸಾಧ್ಯತೆಯೂ ಕೂಡ ಹೆಚ್ಚಾಗಿ ಕಂಡುಬರುತ್ತೆ. ಸ್ನೇಹಿತರು ಸಹಾಯವನ್ನು ಮಾಡ್ತಾರೆ. ಸ್ಥಗಿತ ಕಾರ್ಯಗಳು ಮುನ್ನಡೀತಕ್ಕಂಥದ್ದು, ಅಭಿವೃದ್ಧಿ ಅಂತಕ್ಕಂಥದ್ದು ತುಂಬ ಚೆನ್ನಾಗಾಗತ್ತೆ. ಆದರೆ ನೀವಾಗ ನೀವೇ ಹಾಳು ಮಾಡ್ಕೋತೀರಾ. ಅತಿಯಾದ ನಿದ್ರೆ, ಆ ಅತಿಯಾದ ನಿದ್ರೆ, ಅತಿಯಾದ ಆಯಾಸವನ್ನು ತೋರಿಸ್ಕೊಂಡು ನಂಬಿದ ಜನರಿಂದ ಅಶಾಂತಿಯನ್ನು ನೀವೇ ತಂದು ಹೊಡ್ಕೋತೀರಾ. ಟೈಮಿಗೆ ಸರಿಯಾಗಿ ಆಹಾರ ಸ್ವೀಕರಿಸಿ. ನೀವು ಟೈಮಿಗೆ ಸರಿಯಾಗಿ ಆಹಾರ ಸ್ವೀಕರಿಸಲಿಲ್ಲ ಅಂತ ಅಂದರೆ ಮನಕ್ಲೇಶ ಅಂತಕ್ಕಂಥದ್ದಾಗತ್ತೆ. ಮನಸ್ಸನ್ನು ಕೆಡಿಸ್ಕೊಂಡ್ಬಿಡ್ತೀರಾ. ಯಾವಾಗ ನೀವು ಮನಸ್ಸು ಕೆಡಿಸ್ಕೋತೀರೋ ಆಗ ಮನಸ್ಸು ಏಕಾಗ್ರತೆ ಇಲ್ಲ ಅಂತ ಅಂದಾಗ ಬುದ್ಧಿಶಕ್ತಿ ಅಂತಕ್ಕಂಥದ್ದು ಬೇರೆ ಬೇರೆ ಯೋಚನೆ ಮಾಡುತ್ತೆ. ಅಂದರೆ ಕೆಟ್ಟ ಕೆಟ್ಟ ಬುದ್ಧಿಗಳು ನಿಮ್ಮ ಒಂದು ಶರೀರದಲ್ಲಿ ಕೆಲಸವನ್ನು ಮಾಡುತ್ತೆ. ಉದ್ಯೋಗಗಳಲ್ಲಿ ಯಾರ್ಯಾರು ಉದ್ಯೋಗವನ್ನು ಮಾಡ್ತಾ ಇದ್ದೀರೋ ಹೆಚ್ಚಿನ ತೃಪ್ತಿಯನ್ನು ಕಾಣ್ತಕ್ಕಂಥ ಒಂದು ವರ್ಷವಾಗುತ್ತೆ. ಯತ್ನ ಕಾರ್ಯದಲ್ಲಿ ಅನುಕೂಲಗಳು, ಸಾರ್ವಜನಿಕ ಕ್ಷೇತ್ರದಲ್ಲಿ ಗೌರವ ಮನ್ನಣೆ ಅಂತಕ್ಕಂಥದ್ದು ನಿಮಗೆ ಸಿಗುತ್ತೆ. ಹಣಕಾಸಿನ ವ್ಯವಹಾರದಲ್ಲಿ ಉತ್ತಮ ಆದಾಯವನ್ನು ನೋಡ್ತೀರಾ. ಸರಿಯಾಗಿ ನೀವು ಪಾಲನೆ ಮಾಡಿದ್ದೇ ಆದರೆ ಉತ್ತಮ ಆದಾಯ ಅಂತಕ್ಕಂಥದ್ದು ಕೂಡ ಬರುತ್ತೆ. ಮಕ್ಕಳೊಂದಿಗೆ ದೂರ ಪ್ರಯಾಣ, ಟೂರ್ ಮಾಡ್ತಕ್ಕಂಥದ್ದನ್ನು ಕೂಡ ನೀವು ಮಾಡ್ತಕ್ಕಂಥದ್ದು ಕಂಡು ಬರುತ್ತೆ. ಆದರೆ ಗುರುಗಳೇ, ಈ ವರ್ಷದಲ್ಲಿ 2026ರಲ್ಲಿ ಈ ಪರಾಭವ ಸಂವತ್ಸರದಲ್ಲಿ ನಾವೇನು ಮಾಡಬಹುದು, ಅನುಕೂಲಗಳು ಯಾವ ರೀತಿ ಆಗತ್ತೆ? ಮನೆ ಕಟ್ತೀವ? ಕೆಲವರು ಬಹಳಷ್ಟು ಆಸೆ ಇಟ್ಕೊಂಡಿದ್ದಾರೆ, ಮನೆ ಕಟ್ತೀವ, ಗೃಹಪ್ರವೇಶ ಮಾಡ್ತೀವ, ಮದುವೆ ಆಗತ್ತಾ, ಭೂಮಿ ತಗೋತೀವ, ಹೊಸ ಗಾಡಿ ತಗೋತೀವ. ಖಂಡಿತವಾಗಿ ನಿಮ್ಮ ಮನೋವಾಂಛಲ್ಯ ಫಲಸಿದ್ಧಿ ಆಗಬೇಕು ಅಂತ ಅಂದರೆ ನೀವು ಮಾಡಬೇಕಾಗಿರ್ತಕ್ಕಂಥದ್ದಿಷ್ಟೇ. ಪ್ರತಿ ಗುರುವಾರ ಶಿವನಿಗೆ ರುದ್ರಾಭಿಷೇಕವನ್ನ ಮಾಡಿ. ಶಕ್ತಿ ಇಲ್ವಾ, ಒಂದು ತಂಬಿಗೆ ನೀರನ್ನು ತಗೊಂಡೋಗಿರಿ, ಗಂಗೆಯನ್ನು ತಗೊಂಡೋಗಿ ಶಿವನ ಮೇಲೆ ಹಾಕ್ತಕ್ಕಂಥ ಕೆಲಸವನ್ನು ಮಾಡಿ. ನಮಃ ಶಿವಾಯ ಅಂತ ಹೇಳಿ. ಅಥವಾ ಆಧ್ಯಾತ್ಮಿಕತೆ ಗೊತ್ತಿದ್ದಿರಂದ್ರೆ ನಮಸ್ತೆ ಹಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ಈ ಮಂತ್ರವನ್ನ ಹೇಳಿ. ಯಾವುದೂ ಗೊತ್ತಿಲ್ಲ, ಓಂ ನಮಃ ಶಿವಾಯ, ಶಿವಪ್ಪ ಕಾಯಪ್ಪ ನಮ್ಮನ್ನ ಅಂತ ಹೇಳಿ ಭಕ್ತಿಯಿಂದ ಪ್ರಾರ್ಥನೆಯನ್ನು ಮಾಡ್ಕೊಳ್ತಕ್ಕಂಥ ಕೆಲಸವನ್ನ ಮಾಡಿ. ಈ ವರ್ಷ ಭವಿಷ್ಯದಲ್ಲಿ ನಿಮಗೆ ಅನುಕೂಲಗಳು ಪ್ರಾಪ್ತಿಯಾಗಬೇಕು, ಇಷ್ಟ ಕಾಮ್ಯಾರ್ಥಗಳು ಪ್ರಾಪ್ತಿಯಾಗಬೇಕು ಅನ್ನೋದಾದರೆ ನಾನು ಹೇಳ್ತಕ್ಕಂಥ ಪರಿಹಾರವನ್ನು ಮಾಡಿಕೊಳ್ಳಿ. ಪ್ರತಿನಿತ್ಯ ಬೆಳಗ್ಗೆ ಶಿವಾಲಯದಲ್ಲಿ ಇರ್ತಕ್ಕಂಥ ಗೋಪುರದ ಕಲಶದ ದರ್ಶನವನ್ನು ಮಾಡಬೇಕು. ಶಿವನಿಗೆ ನಮಸ್ಕಾರವನ್ನು ಮಾಡ್ತಕ್ಕಂಥದ್ದು. ಪ್ರತಿ ಸೋಮವಾರ ಅಭಿಷೇಕ ಮಾಡಿ ಅಥವಾ ಗುರುವಾರ ಅಭಿಷೇಕ ಮಾಡಿ, ಬಿಲ್ವಾರ್ಚನೆ ಮಾಡಿ, ದೀರ್ಘದಾಂಡ ನಮಸ್ಕಾರವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಆಗ ಅನುಕೂಲಗಳು ನಿಮಗೆ ಶತಸಿದ್ಧ.